ಇದು ನಾನು ಅಪ್ಪು ಮಾಮನಿಗೋಸ್ಕರ ಸಣ್ಣ ಟ್ರಿಬ್ಯೂಟ್ ಮಾಡ್ತಿದ್ದೀನಿ. ನನಗೆ ಏನು ಅಷ್ಟು ಗೊತ್ತು ಅದು ನಾನು ಮಾಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ದಯವಿಟ್ಟು. ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Nidhi. So welcome to my channel Nidhi Vlogs Kannada. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ನೀವು ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರುತ್ತೆ ನಾನು ಏನು ವೀಡಿಯೋ ಹಾಕ್ತಿದ್ದೀನಿ ಅಂತ. ಎಸ್, ಇವತ್ತು ಮಾರ್ಚ್ 17 ನಮ್ಮ ಅಪ್ಪು ಮಾಮನ ಬರ್ಡೇ. ಸೊ ಇವತ್ತು ಅವರ ಹುಟ್ಟಿದ ಹಬ್ಬ ಅಂದರೆ ನನ್ನ ಮುದ್ದು ಅಪ್ಪು ಮಾಮನ ಬರ್ಡೇ. ಸೊ ಅಪ್ಪು ಮಾಮ ಅಂದರೆ ಸುಮಾರು ಜನಕ್ಕೆ ಇಷ್ಟ. ಸುಮಾರು ಜನ ಅಂದರೆ ಚಿಕ್ಕ ವಯಸ್ಸಿಂದ ದೊಡ್ಡ ಏಜ್ ಪೀಪಲ್ವರೆಗೂ ನಮ್ಮ ಅಪ್ಪು ಮಾಮ ಅಂದರೆ ಇಷ್ಟ. ಪುಟ್ಟ ಮಕ್ಕಳಿಂದ ಕೂಡ ಹಿಡ್ದು ಅಪ್ಪು ಮಾಮನ ತುಂಬ ಇಷ್ಟಪಡ್ತಾರೆ. ಸೊ ನಮ್ಮ ಅಪ್ಪು ಮಾಮಂಗೆ ಫಸ್ಟು ಲೋಹಿತ್ ಅನ್ನೋ ಹೆಸರನ್ನು ಇಡ್ತಾರೆ. ಲೋಹಿತ್ ಅನ್ನೋ ಹೆಸರನ್ನ ಇಟ್ಟಿರ್ತಾರೆ. ಸೊ ಅದು ಏನೋ ರೀಸನಿಂದ ಅವರು ಲೋಹಿತ್ ಅನ್ನೋ ಹೆಸರನ್ನ ಚೇಂಜ್ ಮಾಡ್ತಾರೆ, ಅದನ್ನು ಅಪ್ಪು ಅಂತ ಇದು ಮಾಡ್ತಾರೆ. ಸೊ ಅವರು ಅಪ್ಪು ಅಂತಲೇ ಫೇಮಸ್ ಆಗ್ತಾರೆ ನಮ್ಮ ಅಪ್ಪು ಮಾಮ. ಸೊ ನಾವೆಲ್ಲರೂ ಪ್ರೀತಿಯಿಂದ ಅವ್ರನ್ನ ಅಪ್ಪು ಮಾಮ ಅಂತ ಕರಿತೀವಿ. ಅಂದರೆ ಅವರ ಹೆಸರು ಬಂದು ಪುನೀತ್ ರಾಜ್ಕುಮಾರ್ ಅಂತ. ಅವರಿಗೆ ಇವಾಗ 40 ಎಷ್ಟು 50 ಇವತ್ತು, ಎಸ್ 50 ಇಯರ್ಸ್ ಬರ್ಡೇ ಇವತ್ತು ಅವ್ರದ್ದು. ಸೊ ಅವ್ರಿಗೆ ಹ್ಯಾಪಿ ಬರ್ಡೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹ್ಯಾಪಿ ಬರ್ಡೇ ಅಪ್ಪು ಮಾಮ, we miss you so much, we love you lot. So ಈಗ ಅವರ ಬರ್ಡೇ ದಿನ ತುಂಬ ಜನ ಸಹಾಯ ಮಾಡ್ತಿದ್ದಾರೆ, ತುಂಬ ಜನ ಮಾಡಿದ್ದಾರೆ ಕೂಡ. ಅವರ ಹೋದ್ಮೇಲೂ ಕೂಡ ಸುಮಾರು ಜನ ಸಹಾಯ ಮಾಡೋದಾಗಿರ್ಬೋದು, ಇಲ್ಲ ಫ್ರೀ ಅಂದರೆ ಇವಾಗ ಅಂಗಡಿಗಳಲ್ಲಿ ಫ್ರೀ ಕೊಡೋದಾಗಿರ್ಬೋದು, ಅವೆಲ್ಲ ಮಾಡ್ತಿದ್ದಾರೆ. ಸೊ ಅವೆಲ್ಲ ಗ್ರೇಟ್ ಅಲ್ವಾ. ನಮ್ಮ ಅಪ್ಪು ಮಾಮನಿಂದ ತುಂಬಾ ಇದಾಗಿದೆ, ಇನ್ಸ್ಪಿರೇಷನ್ ಎಲ್ಲರಿಗೂ ಆಗಿದೆ. ಸೊ that ಎಲ್ಲರೂ ಹೆಲ್ಪ್ ಮಾಡ್ತಿದ್ದಾರೆ, ಮೊದಲು ಕೂಡ ಮಾಡಿದ್ದಾರೆ. ಸೊ ಅಪ್ಪು ಮಾಮ ತುಂಬ ಕೆಲಸ ಮಾಡಿದ್ದಾರೆ. ಸೊ ಅದು ಅವರು ಹೋದ್ಮೇಲೆ ಗೊತ್ತಾಗಿದ್ದು ಇಂತಿಂಥ ಕೆಲಸ ಮಾಡಿದ್ದಾರೆ ಅಂತ. ಅಲ್ಲಿವರೆಗೂ ಯಾರಿಗೂ ಗೊತ್ತಿರಲಿಲ್ಲ. ಅಲ್ಲಿವರೆಗೂ ಕೂಡ ನಮ್ಮ ಅಪ್ಪು ಮಾಮ ಯಾರ ಹತ್ರನೂ ಶೇರ್ ಮಾಡಿರಲಿಲ್ಲ. ನಮ್ಮ ಅಪ್ಪು ಮಾಮನ ತುಂಬ ಮಿಸ್ ಮಾಡ್ಕೋತೀವಿ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಅಪ್ಪು ಮಾಮ. ಒಳ್ಳೆ ಕೆಲಸ ಮಾಡಿರೋನೇ ದೇವರು ಬೇಗ ಕರ್ಕೊಳ್ಳೋದು ಅಂತ ಅಲ್ವಾ ಇರೋದು. ಸೊ that ನಾನು ಅಪ್ಪು ಮಾಮನ ಮೀಟ್ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು, ಆಗಲೂ ಇಲ್ಲ ಕೊನೆಗೆ. ಸೊ that ಎಂದಿಗೂ ನನ್ನ ಮನಸ್ಸಲ್ಲಿದ್ದೇ ಇರ್ತಾರೆ ನನ್ನ ಅಪ್ಪು ಮಾಮ. I love you Appu ಮಾಮ. ನೀವು ಎಲ್ಲೋ ಇದ್ದೀರಾ ಅಂತ ಗೊತ್ತು, ನೋಡ್ತಿದ್ದೀರಾ. ಸೊ that ನಾನು ನಿಮಗೆ ಹ್ಯಾಪಿ ಬರ್ಡೇ ವಿಶ್ ಮಾಡ್ತೀನಿ. ಇವತ್ತು ಅದು 50 ಬರ್ಡೇ, ಹ್ಯಾಪಿ ಬರ್ಡೇ ಅಪ್ಪು ಮಾಮ. 50 ವರ್ಷ ಆಯಿತು ನಿಮಗೆ. ಸೊ ಬಟ್ ನೀವೇ ಇಲ್ಲ. ನನ್ನ ಏನೋ ಈಗಲೂ ನಂಬೋಕ್ಕಾಗಲ್ಲ ನಮ್ಮ ಅಪ್ಪು ಮಾಮ ಇಲ್ಲ ಅಂತ. ನಾನು ನನಗೆ ಗೊತ್ತಿರೋಷ್ಟನ್ನ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಸೊ that Appu ಮಾಮ ಅಂದರೆ ನಂತರ ಸುಮಾರು ಜನ ಅಭಿಮಾನಿಗಳಿದ್ದಾರೆ. ಇವಾಗ ಅವರು ಅಪ್ಪು ಮಾಮ ಕಣ್ಣದಾನ ಮಾಡೋದಾಗಿರ್ಬೋದು ಎಲ್ಲ ಮಾಡಿದ್ದಾರೆ. ಸೊ ಅವರು ತುಂಬ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಏನು ಇದು ಆದರೂ ನಿಮಗೆ ಎಲ್ಲರಿಗೂ ಗೊತ್ತು, ರಾಜ್ಕುಮಾರ್ ಫಿಲಮ್ ನೋಡಿದ್ದೀರಾ, ಕೆಲವರು ನೋಡಿರ್ತೀರಾ ಅಲ್ವಾ, ಎಲ್ಲರೂ ನೋಡಿರ್ತಾರೆ ರಾಜ್ಕುಮಾರ್ ಫಿಲಮ್. ಸೊ ಅದರಲ್ಲಿ ತುಂಬಾ ಪಾಠ ಕಲಿಯೋದಿದೆ.
ಯಾವತ್ತು ನಾವು ಅಪ್ಪ ಅಮ್ಮಂದಿರನ್ನ ಅನಾಥ ಇದು ವೃದ್ಧಾಶ್ರಮ ಆಗಿರ್ಬೋದು, ಇದಕ್ಕಾಗಿರ್ಬೋದು, ನಾವು ಕಳಿಸ್ಬಾರ್ದು. ನಮ್ಮ ಅಪ್ಪ ಅಮ್ಮ ನಾವೇ ನೋಡ್ಕೋಬೇಕು. ರಾಜ್ಕುಮಾರ್ ಫಿಲಮಲ್ಲಿ ಅಪ್ಪು ಮಾಮ ಹೇಳಿದ ಡೈಲಾಗ್ ತುಂಬಾ ಇಷ್ಟ ಆಯ್ತು ನನಗೆ. ಏನಂದರೆ ಅದು ನಾವು ಪಾಪು ಆಗಿದ್ದಾಗ ಅಪ್ಪ ಅಮ್ಮ ನಮ್ಮನ್ನ ಹೇಗೆ ನೋಡ್ಕೋತಾರೆ, ಅದೇ ರೀತಿ ಅವ್ರ ವಯಸ್ಸಾದ್ಮೇಲೆ ಅವರು ಕೂಡ ಮಗುಗಳೇ ನಮಗೆ. ಸೊ that ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನನಗೆ ಎಷ್ಟು ಗೊತ್ತೋ ಅದು ನಾನು ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಒಂದು ಸೆಕೆಂಡ್ ಹೇಳ್ತೀನಿ. ಅಪ್ಪು ಮಾಮ, happy birthday, we miss you, we love you lot. So ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ, ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಲ್ಲಿ ಅಪ್ಪು ಮಾಮನ ಫ್ಯಾನ್ಸ್ ಯಾರೆಲ್ಲ ಇದ್ದೀರಾ, ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಅಪ್ಪು ಮಾಮಂಗೆ ಜೈ ಅಂತ ಕಮೆಂಟಲ್ಲಿ ಹಾಕಿ, ಹಾಗೆ ಕಮೆಂಟಲ್ಲಿ ಹ್ಯಾಪಿ ಬರ್ಡೇ ಅಪ್ಪು ಮಾಮ ಅಂತ ಹಾಕಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು. ಸೊ that ಏನು ಹೇಳೋಕ್ಕಾಗಲ್ಲ, ನಮ್ಮ ಅಪ್ಪು ಮಾಮಂಗೆ ವಿಶ್ ಮಾಡಿ ನಾನು ಇಲ್ಲ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಬಾಯ್ ಎಲ್ಲರಿಗೂ, thank you. ಈ ವಿಡಿಯೋ ಒಂಚೂರಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ನನ್ನ ಚಾನಲ್ ಸ್ಟಾರ್ಟ್ ಮಾಡಿರೋದು ಒಂದು ಒಳ್ಳೆಯ ಉದ್ದೇಶಕ್ಕೆ. ಸೊ ಪ್ಲೀಸ್ ನೀವು ಸಪೋರ್ಟ್ ಮಾಡಿ, ಓಕೆನಾ? ಬಾಯ್ ಎಲ್ಲರಿಗೂ, thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್ ಎಲ್ಲರಿಗೂ, thank you, lots of love to you. ಹಾಗೆ ಎಲ್ಲರೂ ಕೆಳಗಡೆ ಅಪ್ಪು ಮಾಮ ಮಿಸ್ ಮಾಡ್ಕೋತಿದ್ದೀರಾ ಅಂತ ಮೆಸೇಜ್ ಹಾಕಿ, ಹಾಗೆ ವಿಶ್ ಮಾಡಿ ಅಪ್ಪು ಮಾಮಂಗೆ. ಬಾಯ್ ಬಾಯ್ ಗಾಯ್ಸ್, ಬಾಯ್ ಬಾಯ್. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.